KRS ಪಕ್ಷದ ಸೈನಿಕರಿಗೆ ಹಾಗೂ ರಾಜ್ಯದ ಜನತೆಗೆ ನಮಸ್ಕಾರ. ಇಂದು ಇವತ್ತು ನಾವು ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿ ಕ್ಯಾಂಪಸ್ ಅಲ್ಲಿ ಇದ್ದೀವಿ.
ಇಲ್ಲ, ಮುಂದೆ ಬನ್ನಿ.
ಈಗಾಗಲೇ ನಿಮ್ಗೆ ತಿಳಿದಿರಂತೆ KRS ಪಕ್ಷ ಜನವರಿ ಹನ್ನೆರಡು ಯುವ ಸಮಾವೇಶವನ್ನ ಕೊಪ್ಪಳದಲ್ಲಿ ನಡೆಸಲು ಆಯೋಜನೆ ನಡೆಸಿದೆ.
ಇಲ್ಲ, ಮುಂದೆ ಬನ್ನಿ.
ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಯುವಕರನ್ನ ಮಾತಾಡಿಸಿ, ಯುವಕರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ, ರಾಜಕೀಯದಲ್ಲಿ ಯುವಕರು ಏನು ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ KRS ಪಕ್ಷ ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದೆ ಅನ್ನೋದನ್ನ ತಿಳಿಸೋದ್ರ ಜೊತೆಗೆ ಪ್ರಸ್ತುತ ರಾಜಕಾರಣದಲ್ಲಿ ಏನ್ ಬದಲಾವಣೆ ಆಗ್ಬೇಕು, ಯುವಕರ ಪಾತ್ರ ಏನು ಅನ್ನೋದನ್ನ ಯುವಕರ ಜೊತೆನೆ ಒಂದು ಸಂವಾದ ಮಾಡಬೇಕು ಅಂತ ಇವತ್ತು ಜ್ಞಾನಭಾರತಿ ಕ್ಯಾಂಪಸ್ ಅಲ್ಲಿ ನಾವು ಚಾಲನೆ ಕೊಡ್ತಾ ಇದೀವಿ. ನಮ್ಮ ಜೊತೆ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಮ್ಮ ಜನನಿ ಅವರಿದ್ದಾರೆ, ಜೊತೆಗೆ ಯುವ ಘಟಕದ ಉಸ್ತುವಾರಿಯಾದ ರಘು ಜಾಣಗೆರೆ ಅವರು ಲೈವ್ ಮಾಡ್ತಾ ಇದ್ದಾರೆ. ನಮ್ಮ ಬೆಂಗಳೂರಿನ ಕಾರ್ಯದರ್ಶಿಗಳಾದ ಅಬೀಬ್ ಅವರಿದ್ದಾರೆ, ನಮ್ಮ ಜೊತೆ ಶ್ರೀನಿವಾಸ ಮೂರ್ತಿಗಳು ಅವರು ಇದ್ದಾರೆ. ಇವತ್ತು ಬೆಂಗಳೂರಿನ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ಜೊತೆ ಒಂದು ಮಾತಾಡೋಣ.
ಮುಂದೆ ಬನ್ನಿ.
ಮೇಡಮ್, ನಿಮ್ಮ ಹೆಸರು? ಶಿಲ್ಪ. ಏನ್ ಓದ್ತಾ ಇದ್ದೀರಾ?
ನಾನು ಬಂದ್ಬಿಡ್ತೀನಿ ಲೈವಲ್ಲಿ ಒಳಗಡೆ ಅದಕ್ಕೆ.
M A second year. ನಿಮ್ಮ ಹೆಸರು? ವನಿತಾ. ನಿಮ್ಮ ಹೆಸರು?
Vanitha, second year.
Vanitha.
ನನ್ನ ಹೆಸರು ಪ್ರಭಾವತಿ, ನಾನು ಎಂ ಎ ಇಂಗ್ಲೀಷ್ ಓದ್ತಾ ಇದ್ದೀನಿ.
ಇವತ್ತು ಜ್ಞಾನಭಾರತಿ ಕ್ಯಾಂಪಸ್ ಅಲ್ಲಿ ಎಂ ಎ ವಿದ್ಯಾರ್ಥಿಗಳ ಜೊತೆ ನಾವು ಸಂವಾದ ನಡೆಸ್ತಾ ಇದ್ದೀವಿ. ಇದೇ ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರವರ ಜನ್ಮ ಜಯಂತಿ ಇದೆ. ಅದನ್ನ ನಾವು ರಾಷ್ಟ್ರೀಯ ಯುವ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ, ಓಕೆನಾ? ಈ ನಿಟ್ಟಿನಲ್ಲಿ ನಿಮ್ಮ ಜ್ಞಾನಭಾರತಿ ಕ್ಯಾಂಪಸ್ ಅಲ್ಲಿ ಯಾವ್ದಾದ್ರು ಒಂದು ಪ್ರೋಗ್ರಾಮ್ ನ ಏನಾದ್ರು ಹಮ್ಮಿಕೊಂಡಿದಾರಾ? ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆ ನಿಮ್ಗೆ?
ಅವ್ರು ಮಾಡಿಲ್ಲ, ಬಟ್ ಎಲ್ಲದಕ್ಕೂ ಫಂಕ್ಷನ್ ಮಾಡ್ತಾರೆ.
ಪ್ರತಿ ವರ್ಷ ಮಾಡ್ತಾ ಇದ್ದೀರಾ, ನೀವು ಭಾಗವಹಿಸಿದ್ರಾ? ಓಕೆ, ನಿಮ್ಮ ಅನಿಸಿಕೆ ಸ್ವಾಮಿ ವಿವೇಕಾನಂದರವರ ಬಗ್ಗೆ ಅನಿಸಿಕೆ ಇದ್ರೆ ತಿಳಿಸಿ.
ಯುವಕರಿಗೆ ಅವರು ಸ್ಫೂರ್ತಿದಾಯಕವಾಗಿದ್ದಾರೆ. ಅವ್ರಿಗೆ ಸ್ಫೂರ್ತಿ ಅದೇ ಹೆಂಗಂದ್ರೆ ಯುವಕರು ಅವ್ರ ಮಾತಲ್ಲಿ ಹೇಳ್ಬೇಕಂದ್ರೆ ಎದ್ದೇಳಿ, ಗುರಿ ಮುಟ್ಟೋ ತನಕ ಎದ್ದೇಳಿ, ನಿಲ್ಬೇಡಿ ಅಂತ ಒಂದು ಕರೆಯನ್ನ ನೀಡ್ತಾರೆ. ಸೊ ಅದು ಒಂದು ಯುವಕರಿಗೆ ಸ್ಫೂರ್ತಿದಾಯಕವಾಗಿದೆ ಅಂತ ಹೇಳಿ.
ಆ, ನಿಮ್ಮ ಆ, ನೀವ್ ಏನ್ ಓದ್ತಿದ್ದೀರ ಅಂತ ಹೇಳಿದ್ರಿ?
ಹೇಳಿ,
ಎಂ ಎ ಓದ್ತಾ ಇದ್ದೀರಾ. ಈಗಿನ ರಾಜಕೀಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯುವ
ಈಗಿನ ರಾಜಕೀಯ ಅಂತಂದ್ರೆ ಈ ರಾಜಕೀಯದಲ್ಲಿ ಎಲ್ಲರೂ ಅಂದ್ರೆ ಎಜುಕೇಟೆಡ್ ಅಂದ್ರೆ ಇಲ್ಲ, ಬಟ್ ಅವರು ಏಳ್ಮುದ್ರೆ ಅಂತಾರಲ್ವಾ, ಅದು ಇದ್ರೂನು ಮಾಡ್ತಾರೆ ರಾಜಕೀಯ. ಆಮೇಲೆ ಯುವಕರಿಗಂತೂ ಅದರಲ್ಲಿ
ಅವಕಾಶ
ಅವಕಾಶಗಳು ಕೊಡ್ತಾ ಇಲ್ಲ. ಅವರೇ ವಂಶ ಪರಂಪರೆ, ಕೆಲವೊಂದಂದ್ರೆ ವಂಶ, ಇವಾಗ ಯಡಿಯೂರಪ್ಪ ಅಂದ್ರೆ ಅವ್ರ ಮಗ ಬರ್ತಾರೆ, ಅದೊಂದ್ ತರ ಇದೆ. ಸೊ ಅದಕ್ಕೆ ಯುವಕರಿಗೂ ಒಂಚೂರು ಅವಕಾಶ ಕೊಡ್ಬೇಕು ಅಂತ
ಈಗ ಯುವ ಜನ್ ಯುವ ಜನರು ರಾಜಕೀಯ ಪ್ರವೇಶ ಮಾಡ್ಬೇಕಾ ಬೇಡ್ವಾ?
ಮಾಡ್ಬೇಕು, ಬಟ್ ಅವ್ರಿಗೆ ಅವಕಾಶ ಕೊಡ್ಬೇಕಲ್ಲ, ಅಲ್ಲಂದ್ರೆ ತುಳಿತಾ ಇದಾರೆ ಅಂತ ಹೇಳ್ಬೋದು ಯುವಕರನ್ನ, ನನ್ನ ಅಭಿಪ್ರಾಯ.
ಈಗ ಅವಕಾಶ ಅವಕಾಶಗಳು ಕೊಡ್ಲಿಲ್ಲ ಅಂದ್ರೆ ನಾವು ಪಾರ್ಟಿಸಿಪೇಷನ್ ಹೇಗ್ ಮಾಡಕ್ ಸಾಧ್ಯ ಆಗುತ್ತೆ ನಿಮ್ಗೆ ಗೊತ್ತಿದ್ಯಾ?
ಹಾ ಇಲ್ಲ, ಬಟ್ ಅವ್ರನ್ನ ಎದುರಿಸಿ ಮುಂದೆ ಹೋಗ್ಬೇಕು ಅಂತ ಹೇಳ್ತೀನಿ.
ಆ ನಿಮ್ಮಲ್ಲಿ ಯಾವ ರೀತಿಯಾದಂತಹ ನಾಯಕತ್ವದ ಗುಣ ಇದೆ ನಿಮ್ಮಲ್ಲಿ?
ನಾನಂದ್ರೆ ಎಲ್ಲರಿಗೂ ಉಪಯೋಗ ಮಾಡಬೇಕು, ಅವಕಾಶಗಳು ಕೊಡಬೇಕು. ಮೇಲೂ ಬೇರೆ ಒಬ್ಬರನ್ನ ಮೇಲು ಕೀಳು ಅಂತ ನೋಡ್ದಿರ ಎಲ್ಲರೂ ಒಂದೇ ಅಂತ.
ಆ, ಕರ್ನಾಟಕ ಹಾಗೂ ನಮ್ ಜೊತೆ ಇವತ್ತು ಎಲ್ ಎಲ್ ಬಿ ಅನ್ನ ಓದ್ತಾ ಇದಾರೆ, ಇವರು ಸಹ ಇದಾರೆ. ಬನ್ನಿ ಮೇಡಮ್, ನೀವ್ ಹೇಳಿ, ಆ, ರಾಜಕೀಯದ ಬಗ್ಗೆ ನಿಮಗೆ ಯಾವ ರೀತಿ ಅಭಿಪ್ರಾಯ ಇದೆ ಇವಾಗಿನ?
ತುಂಬಾ ಕೆಟ್ಟ ಅಭಿಪ್ರಾಯನೇ ಇದೆ ಅಂತ ಹೇಳ್ಬೋದು.
ಹಾ,
ಇವಾಗಿರೋ ರಾಜಕೀಯದಲ್ಲಿ ಏನು ಯೂಸ್ ಆಗ್ತಿಲ್ಲ, ಲಾಸೇ ಜಾಸ್ತಿ ಆಗ್ತಿದೆ. ಕರೆಕ್ಟಾಗಿ ಏನು ಲಾಸ್ ಆಗ್ತಾ ಇಲ್ಲ. ಲಾಸ್ ಆದ್ರೂ ಕೂಡ ಅದ್ರ ಅಪ್ಲಿಕಬಿಲಿಟಿ ಕರೆಕ್ಟಾಗಿ ಆಗ್ತಿಲ್ಲ ಅಂತ ಹೇಳ್ಬೋದು.
ಆ, ನೀವೇನಾದ್ರೂ ಚುನಾವಣೆಗೆ ನಿಂತ್ಕೊಳ್ಳುವಂತಹ ಏನಾದ್ರು ಇಂಟೆನ್ಷನ್ ಇದೆಯಾ, ಉದ್ದೇಶ ಏನಾದ್ರು ಮುಂದಿನ ದಿನಗಳಲ್ಲಿ ಬಂದ್ರೆ?
ಇಲ್ಲ, ಖಂಡಿತವಾಗೂ ಇಲ್ಲ. ಆ, ನಾವು ಚುನಾವಣೆಗೆ ನಿಂತಿ ಮಾಡೋ ಕೆಲಸಗಳನ್ನ ಹಾಗೆ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಈಗ ಯುವಕರು ರಾಜಕೀಯ ಪ್ರವೇಶ ಮಾಡ್ಬೇಕೇ ಬೇಡವಾ?
ಇಷ್ಟ ಇರೋರು ಮಾಡ್ಲಿ, ಎಬಿಲಿಟೀಸ್ ಇರೋರು ಮಾಡ್ಲಿ. ಆದ್ರೆ ಮಾಡೋರ್ಗೆ ಅವಕಾಶ ಬೇಕು, ಮತ್ತೆ ಆ ಅವಕಾಶಗಳನ್ನ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳಿ.
ಈಗ ಯುವ ಜನರು ರಾಜಕೀಯಕ್ಕೆ ಬಂದ್ರೆ ನಿಮ್ಮ ಉದ್- ಆ, ನಿಮ್ಗೆ ಅವರಿಗೆ ಸಂದೇಶ ಏನ್ ಕೇಳ್ತೀರಾ?
ಕರಪ್ಷನ್ ಬಿಡಿ, ಇನ್ಫ್ಲುಯೆನ್ಸ್ ಅಂತ ಹೋಗ್ತೀರಾ, ಆದ್ರೆ ಆ ಇನ್ಫ್ಲುಯೆನ್ಸ್ ನ ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಳ್ಳಿ, ಜನರಿಗೆ ಹೆಲ್ಪ್ ಮಾಡಿ ಅಂತ ಕೇಳ್ತೀನಿ.
ಯುವತಿಯರಿಗೆ?
ಯೂತ್ ಎಲ್ರಿಗೂ ಒಂದೇ, ಡಿಸ್ಕ್ರಿಮಿನೇಷನ್ ಬೇಡ ಜೆಂಡರ್ ಮೇಲೆ. ಹುಡುಗಿ ಆದ್ರೂ ಅಷ್ಟೇ, ಹುಡುಗ ಆದ್ರೂ ಅಷ್ಟೇ, ಎಲ್ಲರೂ ಈಕ್ವಲ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು. ಇವಾಗ ಏನೇನ್ ಜನರೇಷನ್ ಚೇಂಜ್ ಆಗ್ತಾ ಇದೆ, ಅದ್ರೊಳಗಡೆ ನಮ್ಗೆ ಇದು ಬೇಕು ಅದ್ ಬೇಕು ಅಂತ ಹೆಂಗೆ ಹುಡುಗಿರ್ ಕೇಳ್ತೀರಾ, ಅದೇ ತರ ನೀವು ಬಂದ್ ಮುಂದೆ ನಿಂತು ನಿಮ್ಮ ಸ್ಟ್ಯಾಂಡ್ ನ ತಗೊಳ್ಳಿ ಅಂತ ಹೇಳಿ.
ಧನ್ಯವಾದಗಳು.